ಕಾಳರಾತ್ರಿ. ಕಾಳ ಅಂದ್ರೆ ಕಪ್ಪು, ಅಂಧಕಾರ, ಸಮಯ ಮತ್ತು ಮೃತ್ಯು ಅಂತ ಅರ್ಥ. ರಾತ್ರಿ ಅಂದ್ರೆ ಇರುಳು. ಕಾಳರಾತ್ರಿ ಅಂದ್ರೇನೆ ನೈಟ್ ಆಫ್ ಡೆತ್. ಇವಳನ್ನ ನವರಾತ್ರಿಯ 7ನೇ ದಿನ ಆರಾಧಿಸಲಾಗತ್ತೆ. ದೇವಿ ಕಾಳರಾತ್ರಿ ನೋಡೋಕೆ ಭಯಂಕರವಾಗಿರ್ತಾಳೆ. ಕತ್ತಲೆ ತರ ಕಪ್ಪಾದ ಮೈಬಣ್ಣ ಅವಳದಾಗಿರತ್ತೆ. ಅವಳ ಕೂದಲು ಕೆದ್ರಿರತ್ತೆ. ಅವಳ ಕಣ್ಣುಗಳು ಬೆಂಕಿಯಂತೆ ಉರಿತಿರ್ತವೆ. ಅವಳಿಗೆ 4 ಭುಜಗಳಿದ್ದು ಅವುಗಳಲ್ಲಿ ವಜ್ರಾಯುಧ ಖಡ್ಗಗಳನ್ನ ಹಿಡಿದಿರ್ತಾಳೆ. ಇನ್ನೆರಡು ಕೈಗಳು ಅಭಯ ಮುದ್ರೆ ಮತ್ತು ವರದಾ ಮುದ್ರೆಯನ್ನ ಸೂಚಿಸ್ತಿರ್ತವೆ. ಕತ್ತೆ ಅವಳ ವಾಹನವಾಗಿರತ್ತೆ. ಶುಂಭ, ನಿಶುಂಭ ಮತ್ತು ರಕ್ತಬೀಜಾಸುರರ ಹಾವಳಿ ಜಾಸ್ತಿ ಆದಂತ ಸಮಯದಲ್ಲಿ ದುರ್ಗೆಯ ಈ ರೂಪ ಜಾಗೃತ ಆಗತ್ತೆ. ಕಾಳರಾತ್ರಿ ಎಲ್ಲಾ ದುಷ್ಟಶಕ್ತಿಗಳನ್ನ, ನಕಾರಾತ್ಮಕತೆಗಳನ್ನ, ಕೆಟ್ಟದನ್ನ ನಾಶ ಮಾಡ್ತಾಳೆ. ಅವಳು ಬೆಳಕಿನ ಮುಂಚಿನ ಗಾಢ ಅಂಧಕಾರವನ್ನ ರೆಪ್ರೆಸೆಂಟ್ ಮಾಡ್ತಾಳೆ. ಮಹಾಗೌರಿಯನ್ನು ಶುಭ್ರ ಪವಿತ್ರ ಬೆಳಕಿನ ಕಡೆ ಹೋಗೋಕ್ಕೂ ಮುಂಚೆ ಕಾಳರಾತ್ರಿ ಎಂಬ ಅಂಧಕಾರವನ್ನ ಹೆದರ್ದೆ ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದನ್ನ ಇದು ಸಿಂಬಲೈಸ್ ಮಾಡತ್ತೆ.